ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಸೋಮವಾರ 25/08/2025. ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ಇದು ಮಂತ್ಲಿ ವೀಕೆಂಡ್ ಎಕ್ಸ್ಪೈರಿ ವಾರಗಳು ಶುರುವಾಗಿದೆ. ಸೊ ಅದಕ್ಕೋಸ್ಕರ ಕಂಪಲ್ಸರಿ ಸ್ಟಾಕ್ ಆಪ್ಷನ್ಸ್ನ ಟ್ರೇಡ್ ಮಾಡೋರು ಅದರಿಂದ ಸ್ವಲ್ಪ ದೂರ ಇರಿ. ಇಲ್ಲ ಅಂದ್ರೆ ಆಬ್ವಿಯಸ್ಲಿ ಒಂದು ಥೀಟಾ ಡೇಕೆಯಿಂದ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ, ಇಲ್ಲ ಅಂದ್ರೆ ಮಾರ್ಜಿನ್ ಶಾರ್ಟೇಜ್ ಪ್ರಾಬ್ಲಮ್ ಲೈಕ್, ಇಲ್ಲ ಅಂದ್ರೆ ಫಿಸಿಕಲ್ ಸೆಟಲ್ಮೆಂಟ್ ಪ್ರಾಬ್ಲಮ್ನ ನೀವು ಫೇಸ್ ಮಾಡುವ ಸಾಧ್ಯತೆ ಇದೆ. ಆದಷ್ಟು ಸ್ಟಾಕ್ ಆಪ್ಷನ್ಸ್ಗಳನ್ನ ಈ ವಾರ ಅವಾಯ್ಡ್ ಮಾಡಿ. ಇನ್ ಕೇಸ್ ಆದ್ರೂ ತಗೊಳ್ತೀನಪ್ಪ ಅಂದ್ರೆ ನೆಕ್ಸ್ಟ್ ಮಂತ್ ಆಪ್ಷನ್ಸ್ನ ಟ್ರೈ ಮಾಡ್ತೀರಿ ಸ್ಟಾಕ್ಸ್ ಒಳಗಡೆ. Okay, yes, let start here. ಏನ್ ಮಾಡೋಣ, ನಿಫ್ಟಿ ಒಳಗಡೆ ಎಲ್ಲ ಡ್ರಾಯಿಂಗ್ಸ್ನ ತೆಗೆದು ಹಾಕೋಣ, ನಾನು ಶುರು ಮಾಡೋಣ ವೀಕ್ಲಿ ಅನಾಲಿಸಿಸ್ ಪ್ರಕಾರ. ಈ ವಾರ ಮಾರ್ಕೆಟ್ ಸಖತ್ತಾಗಿ ಟ್ರೇಡ್ ಆಗಿದೆ ಅಂಡ್ ಎಲ್ಲರೂ ಚೆನ್ನಾಗಿ ಟ್ರೇಡ್ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊತೀನಿ. ಅಂಡ್ ಇಂಪಾರ್ಟೆಂಟ್ ನೋಡ್ಕೋತೀರಿ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಒಂದು 6-7 ವಾರ ಕಂಟಿನ್ಯೂಸ್ಲಿ ನೆಗೆಟಿವ್ ಆದ್ಮೇಲೆ ಪಾಸಿಟಿವ್ ಆಗಿದ್ದು ಈ ಒಂದು gap up because of GST related news ಆಗಿತ್ತು ಆಗಸ್ಟ್ 15 ಆದ್ಮೇಲೆ. ಓಕೆ, ಎನಿವೇ ಮಾರ್ಕೆಟ್ ಒಂದು ಇಂಪಾರ್ಟೆಂಟ್ ರಿಜೆಕ್ಷನ್ ಕ್ರಿಯೇಟ್ ಮಾಡ್ಕೊಂಡಿದೆ, ಅದನ್ನ ನಾವು ಡ್ರಾ ಮಾಡೋಣ. 25,150 ಹತ್ರ ಮೇಜರ್ ರಿಜೆಕ್ಷನ್. ಅಂಡ್ ಈಗ ಕೆಳಗಡೆ ಇರುವ ಗ್ಯಾಪ್ ನ as a major level support ಅಂತ ಮಾರ್ಕ್ ಮಾಡೋಣ. That is 24,750 ಹತ್ರ ಹತ್ರ ಬರುತ್ತೆ. ಸೊ ಎರಡು ಕೆಲಸ ಮಾಡಿದ್ರಿ, ವೆರಿ ಗುಡ್. ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀರಿ, ಎರಡನೇ ಕೆಲಸ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ಮೇಲೆ ನಿಮ್ಗೆ ಕಾಣ್ತಾ ಇರೋದು ಒಂದು ಗ್ಯಾಪ್ ಇದೆ. ಸೊ ಈ ಗ್ಯಾಪ್ ನ ಮಾರ್ಕೆಟ್ ಫಿಲ್ಅಪ್ ಮಾಡಬಹುದಾ ಅನ್ನೋದೇ ಕ್ವೆಶನ್ ಮಾರ್ಕ್ ಇದೆ. ಸೊ ಯೂಶಲಿ ಮಾರ್ಕೆಟ್ ಯಾವುದೇ ಗ್ಯಾಪ್ ನ ಬಿಡೋದಿಲ್ಲ, ಸೊ ಮೈಟ್ ಫುಲ್ ಕೂಡ ಆಗ್ಬೋದು. Anyway, end of the day market close ಆಗಿದ್ದ ಜಾಗನ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ತಗೋತೀನಿ. 24,850 ಹತ್ರ ಹತ್ರನೇ ಕ್ಲೋಸ್ ಆಗಿದೆ. ಓಕೆ, ಸೊ ಈಗ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಫೇಲ್ ಆದ್ರೆ, ಲುಕ್ ಎಟ್ here, fail ಆದ್ರೆ ಕೆಳಗಡೆ ಹೋಗುವ ಸಾಧ್ಯತೆ ಇದೆ 24,740. ಅಂಡ್ ಅಲ್ಟಿಮೇಟ್ಲಿ ಈ ಗ್ಯಾಪ್ ನ ಕೂಡ ಫಿಲ್ಅಪ್ ಮಾಡಬಹುದು 24,650 ಹತ್ರ ಹತ್ರ. ಸೊ ಇದು ನಮಗೆ ಈಸಿ ಇದೆ ಥಿಂಕಿಂಗ್ ಪ್ರಕಾರ. Okay, very nice. Market in case ಏನಾದ್ರೂ ಪಾಸಿಟಿವ್ ಓಪನ್ ಆಗಬಹುದಾ? ಸೊ ಇದಕ್ಕೆ ಒಂದು ಪಾಯಿಂಟ್ ಇದೆ. ಮೊನ್ನೆ ನಿಮಗೆ ಶುಕ್ರವಾರದ ದಿನ ಟೈಮಲ್ಲಿ okay Powell Fed chairman okay ಒಂದು ಟಾಕ್ಸ್ ನಡೀತಾ ಇತ್ತು. ಅದರಾಗ ಮಾರ್ಕೆಟ್ ಅಲ್ಲಿ ಸ್ಪೆಷಲಿ US market bombardment ಮಾಡ್ಕೊಂಡ್ಬಿಡಿದೆ, ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿದ್ದು. ಅದೇ ಸೇಮ್ ಟೈಮ್ ಗಿಫ್ಟ್ ನಿಫ್ಟಿ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ಮೇಲೆ ಒಂದು 100 ಪಾಯಿಂಟ್ಸ್ ಮೊಮೆಂಟಮ್ ನ ಶೋಕಾಸ್ ಮಾಡಿದ. ನೋಡ್ಕೊಳ್ತೀರಿ, ನಮ್ಮ ಶುಕ್ರವಾರ ಮಾರ್ಕೆಟ್ ನಮ್ಮ gift Nifty 24,881, but after the market ಇದು ಒಂದು 100 ಪಾಯಿಂಟ್ ಮೇಲ್ಗಡೆ ಕ್ಲೋಸ್ ಆಗಿದ್ದಿದೆ. ಸೊ ಇದೇ ಸೇಮ್ ಥಿಂಗ್ಸ್ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಪಾಸ್ ಆಗತ್ತಪ್ಪ ಅಂದ್ರೆ ನಾವು ಒಂದು 100 ಪಾಯಿಂಟ್ ಮೇಲ್ಗಡೆ ಓಪನ್ ಆಗ್ತೀವಿ. ಒಂದು 100 ಪಾಯಿಂಟ್ ಅಪ್ಪ ಅಂದ್ರೆ ಲಾಜಿಕಲಿ ಥಿಂಕ್ ಮಾಡೋಣ. ಲುಕ್ ಅಟ್ here, 24,850 ಹತ್ರ ಇದ್ವಿ, 24,950 ಹತ್ರ ಓಪನ್ ಆದ್ವಿ ಅಂತ ತಿಳ್ಕೊಳ್ಳಿ. ಸೊ ಲಾಜಿಕಲಿ ಮಾರ್ಕೆಟ್ ಈ ಜಾಗದ ಹತ್ರ ಓಕೆ ಓಪನ್ ಆದ್ರೆ look at this one, earlier rejection ಅಥವಾ ಸಪೋರ್ಟ್ ಆಗಿದ್ದು ಈಗ ರಿಜೆಕ್ಷನ್ ತರ ಕೆಲಸ ಮಾಡ್ತಾ ಇರುತ್ತೆ.
ಡೈರೆಕ್ಟ್ ಆಗಿ 24,950 ಓಪನ್ ಆದ. ಸೊ ಡೆಫಿನೆಟ್ಲಿ ಇಲ್ಲಿ ಸೆಲ್ಲರ್ಸ್ ಇದ್ದೇ ಇದ್ದಾರೆ, ನಮಗೂ ಗೊತ್ತು, ನಿಮಗೂ ಗೊತ್ತು. ಓಕೆ, ಮಾರ್ಕೆಟ್ ಇಲ್ಲಿ ಏನಾಗ್ಬೋದು, ಲೋವರ್ ಸ್ಟ್ರಕ್ಚರ್ ಆಗಿ ಕೆಳಗಡೆ ಬರುವ ಸಾಧ್ಯತೆ ಇದೆ. ಇಲ್ಲ, ಮಾರ್ಕೆಟ್ ಕಂಪ್ಲೀಟ್ಲಿ ಬುಲಿಶೇ ಆಗತ್ತಾ ಅಂದ್ರೆ 24,950 ಮೇಲೆಗಡೆ ಹೋಗ್ಲಿಕ್ ಬಿಡಿ, ಹೈಯರ್ ಲೋ ಆಗ್ಲಿಕ್ ಬಿಡಿ. ಹೆಂಗಾಗತ್ತೆ ಹೈಯರ್ ಲೋ ಅಂದ್ರೆ ಹಿಸ್ಟ್ರಿ ನೋಡ್ಕೊಳ್ಳಿ. ಇಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆದ್ಮೇಲೆ ಹೈಯರ್ ಲೋ ಯಾವ ರೀತಿ ಆಗಿದೆ ಅಂತೇಳಿ ಅದೇ ಲೆವೆಲ್ನ ಅದೇ ರೀತಿ ಸ್ಟ್ರಕ್ಚರ್ನ ಅಬ್ಸರ್ವೇಷನ್ ಮಾಡ್ತೀರಿ. ಮಾರ್ಕೆಟ್ ಇನ್ ಕೇಸ್ 24,950 ಮೇಲೆಗಡೆ ಹೋಲ್ಡ್ ಮಾಡಿದ್ರೆ so market can rally here. ಯಾರ್ಯಾರಾದ್ರೂ okay red candle ಆಗಿದೆ ಅಂತ ತಿಳ್ಕೊಂಡು ಪುಟ್ ತಗೊಂಡು ಹೋಗಿದ್ರೆ ಅಂದ್ರೆ ಅವ್ರಿಗೆ ಇದು ಸರ್ಪ್ರೈಸ್ ಆಗಿತ್ತೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಈ ರೀತಿ ರಿವರ್ಸ್ ಆದಾಗ ಅವರ ಶಾರ್ಟ್ ಕವರಿಂಗ್ ಅಲ್ಲಿ ಮಾರ್ಕೆಟ್ ಸ್ಪೀಡ್ ಆಗಿ ಕೂಡ ಮೇಲ್ಗಡೆ ಹೋಗುವ ಚಾನ್ಸಸ್ ಹೆವಿ ಇದೆ. ಇದು ನಿಮ್ಮ ಕಲಿಕೆ ನಂಬರ್ 1. ಓಕೆ, ಇನ್ ಕೇಸ್ ಮಾರ್ಕೆಟ್ ಈ ಏನ ಪಾಯಿಂಟ್ ಹೇಳಿದ್ನಲ್ಲ ಇದನ್ನ ಫಾಲೋ ಮಾಡಲಿಲ್ಲ, ಆಸ್ ಯೂಶುವಲ್ ನಾರ್ಮಲ್ ಆಗಿ ಓಪನ್ ಆದ್ರೆ 24,950 to 24,850 is your range. So market could be sideways price action show cause ಮಾಡಬಹುದು. ಸ್ಟ್ರಾಡಲ್ ಸ್ಟ್ರಾಂಗಲ್ ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ, ಮಂತ್ಲಿ ಎಕ್ಸ್ಪೈರ್ ಇದೆ. ವೆರಾಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿ ಬ್ರೇಕ್ ಡೌನ್ ಆದ್ರೆ yes, you can continue down side. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡಿ ಆವಾಗಲೂ ಕೂಡ ಈ ಜಾಗನ ಫಿಲಪ್ ಮಾಡಿಬಿಟ್ಟು ಬ್ರೇಕ್ ಡೌನ್ ಕೂಡ ಮಾಡಬಹುದು, ಆವಾಗ ಕೂಡ ಮಾರ್ಕೆಟ್ ಕೆಳಗಡೆ ಹೋಗ್ಬೋದು. ವೆರಸ್ ಗ್ಯಾಪ್ ಡೌನ್ ಆಂಗಲ್ ಇಂದ ಸದ್ಯದ ಮಟ್ಟಿಗೆ ನಾನು ಯೋಚನೆ ಮಾಡ್ತಾ because of that Gift Nifty data. Anyway, so ಏನೋ ಪ್ರೀ ಮಾರ್ಕೆಟ್ ಕಿಂತ ಮುಂಚೆ ಏನೋ ನ್ಯೂಸ್ ನಡೆದಿತ್ತಪ್ಪ ವೀಕೆಂಡ್ ಅಲ್ಲಿ ಅಂದ್ರೆ ಮಾರ್ಕೆಟ್ ನಿಮಗೆ 24,800 ಹತ್ರನೋ ಓಕೆ ಆಸ್ಪಾಸ್ ಏನೋ ಓಪನ್ ಆಗಿದೆ. ಸೊ ಇಷ್ಟೊಂದು ಮಾರ್ಕೆಟ್ ಗ್ಯಾಪ್ ಇದೆ. ಮಾರ್ಕೆಟ್ ಒಂದು ಈ ಗ್ಯಾಪ್ ಡೌನ್ ನ ಇಲ್ಲಿ ಮಾರ್ಕೆಟ್ ರೀಟೆಸ್ಟ್ ಮಾಡಬಹುದು, ಇಲ್ಲಿಂದ ಸ್ಮಾಲ್ SL ಇಟ್ಕೊಂಡು ಕಂಟಿನ್ಯೂಷನ್ ಡೌನ್ ಸೈಡ್ ಬರ್ಬೋದು. ಇದು ಒಂದು ಸೆಕೆಂಡ್ ನಿಮ್ಮ ಕಲಿಕೆ ಆಗತ್ತೆ. ಮೂರನೇ ದಿನಪ್ಪ ಅಂದ್ರೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಮೊನ್ನೆ ನೋಡ್ಕೊಳ್ಳಿದ್ರಿ BANK NIFTY ಯಾವ ರೀತಿ ಕಂಟಿನ್ಯೂಸ್ಲಿ ಮಾರ್ಕೆಟ್ ಡೌನ್ ಸೈಡ್ ಹೋಗಿತ್ತಲ್ಲ, ಆ ರೀತಿ ಲೋ ಬ್ರೇಕ್ ಆಗ್ತಾ ಕಂಟಿನ್ಯೂ ಕೂಡ 24,650 ಹತ್ರ ನೀವು ಟಾರ್ಗೆಟ್ ಮಾಡಬಹುದು. ಓಕೆ, ಸೊ ಎಲ್ಲಾ ಪಾಸಿಬಿಲಿಟಿ ಆಂಗಲ್ ಇಂದ ಡಿಸ್ಕಷನ್ ಮಾಡಾಗಿದೆ. Let us go to the option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋ ಜಾಗಗಳನ್ನ ನೋಡ್ಕೋತೀರಿ. 25,000 ಅಲ್ಲಿ 184 ಲಕ್ಷ ಸಾಧ್ಯತೆ ಬಹಳ ಸ್ಟ್ರಾಂಗ್ ಇದೆ. ಮಾರ್ಕೆಟ್ ಇದನ್ನ ಈಸಿಲಿ ಬಿಟ್ಕೊಡೋದಿಲ್ಲ ಅಂತೇಳಿ. But in case gap up ಆದ್ರೆ ಈ ಜನ ಸಡನ್ಲಿ ಪೊಸಿಷನ್ಸ್ ನ ತೆಗೆದ್ರೆ, ಲೈಕ್ ಎಕ್ಸಾಂಪಲ್ 184 ಇದ್ದಿದ್ದು ಡೈರೆಕ್ಟ್ಲಿ 150 100 ಲಕ್ಷ ಆಯಿತು. ಸೊ ಅದೇ ಟೈಮಲ್ಲಿ 25,000 ಪುಟ್ ನಲ್ಲಿ 79 ಇದ್ದಿದ್ದು ಸಡನ್ಲಿ ನಿಮಗೆ 90 ಅಥವಾ 100 ಲಕ್ಷ ಆಗ್ತಾ ಹೋದ್ರೆ, ಪುಟ್ ಅಲ್ಲಿ ಅಡಿಷನ್ ಆಗ್ತಾ ಇದೆ, ಕಾಲ್ ಅಲ್ಲಿ ರಿಮೂವ್ ಮಾಡ್ತಾ ಇದೆ ಅಂದ್ರೆ market is bullish. Then you think for target about 25,150 in day or next day. Okay, so easy ಇದೆ. ಕೆಳಗಡೆ ಮಾರ್ಕೆಟ್ ನ ಲಾಜಿಕಲ್ ಥಿಂಕ್ ಮಾಡಿದ್ರೆ 24,800 ಹತ್ರ ನಿಮಗೆ ಓಪನ್ ಇಂಟ್ರೆಸ್ಟ್ ಹೆವಿ ಕಾಣ್ತಾ ಇದೆ, 63 ಲಕ್ಷ ಚಿಲ್ಲರೆ ಇದೆ. ಮಾರ್ಕೆಟ್ ಇದನ್ನ ಫೇಲ್ ಮಾಡಿದ್ರೆ ನಮಗೆ ಹೋಗುವ ದಾರಿ ಇದೆ ಮಾರ್ಕೆಟ್ 24,600 ಹತ್ರ ಹತ್ರ.
Anyway, so open interest heavy built up angle ಇಂದ ನೋಡಿದ್ರೆ ರೇಂಜ್ ಬೌಂಡ್ ಆಕ್ಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಮಾರ್ಕೆಟ್ ಓಪನಿಂಗ್ 24,850ನೋ, 890ನೋ, 24,900 ಹತ್ರ ಓಪನ್ ಆದ್ರೆ, ಸೊ 24,800 ಇಂದ 25,000 ಒಳಗಡೆ ಇರುವ ಸಾಧ್ಯತೆ ಹೆವಿ ಇದೆ. ಸೊ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಕೋತೀರಿ. So let us go to the Sensex here. Same to same Bank Nifty copy cat, sorry, Nifty copy cat ಇರುತ್ತೆ. ಸೊ because ಯಾಕಪ್ಪ ನಿಫ್ಟಿ ಕಾಪಿ ಕ್ಯಾಟ್ ಅಪ್ಪ ಅಂದ್ರೆ, ಇಲ್ಲಿ ಕಾನ್ಸ್ಟಿಟ್ಯೂಯೆಂಟ್ಸ್ ಇಂಡೆಕ್ಸ್ ನೋಡ್ಕೊಂಡ್ರು. ಕಾನ್ಸ್ಟಿಟ್ಯೂಯೆಂಟ್ಸ್ ಅಂದ್ರೆ ನಿಫ್ಟಿ ಒಳಗಡೆ ಯಾವ ಕಾನ್ಸ್ಟಿಟ್ಯೂಯೆಂಟ್ಸ್ ಇದ್ದವು ಅದೇ ಸೆನ್ಸೆಕ್ಸ್ ಅಲ್ಲಿ ಕೂಡ ಇವೆ, ವೇಟೇಜ್ ಇಂದ ನೋಡ್ಕೊಂಡ್ರು ಕೂಡ. ಸೊ ಅದಕ್ಕೋಸ್ಕರ ಸ್ವಲ್ಪ ಟ್ರ್ಯಾಕಿಂಗ್ ಎರರ್ ಇರ್ಬೋದು, ಬಟ್ ವೆರಾಸ್ ಇಲ್ಲಿ ಸೇಮ್ ಟು ಸೇಮ್ ಇರುತ್ತೆ. ಸೊ ಮೇಜರ್ ಲೆವೆಲ್ ನ ಕೂಡ ಇಲ್ಲಿಯೂ ಡ್ರಾ ಮಾಡ್ತೀನಿ. ಓಕೆ, ಮೊನ್ನೆಯ low level, that is 81,200 level important level ಆಗಿದೆ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ, yes, we can expect below this one. Okay, ಈ ಗ್ಯಾಪ್ ನ ಫಿಲ್ಅಪ್ ಮಾಡಬಹುದು. 80,800 is a psychological number as a target here. This is a most easiest trade setup. ಇಲ್ಲ ಮಾರ್ಕೆಟ್ ನಮ್ಗೆ ಹೆಂಗಿದ್ರು ಗಿಫ್ಟ್ ನಿಫ್ಟಿ ಪ್ರಕಾರ ಪಾಸಿಟಿವ್ ಅಂದ್ರೆ ಇದು ಕೂಡ 81,600, 81,700 ಹತ್ರ ಇದ್ರಿಗೆ ಓಪನ್ ಆಗಿದೆ. ನಮಗ್ ಬೇಕಾಗಿರೋ ಇಂಪಾರ್ಟೆಂಟ್ ನಂಬರ್ ಯಾವ್ದಪ್ಪ? 81,800. ಇದರ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ ಥಿಂಕ್ ಮಾಡುವ 82,000 ಅಥವಾ 82,200 ವರೆಗೂ ಕೂಡ ಈಸಿ ಇದೆ. ಇದು ನಮ್ಮ ಫ್ರೀ ವೇ. ಅಥವಾ ಮಾರ್ಕೆಟ್ 81,200 ಕೆಳಗಡೆ ಹೋದ್ರೆ ಫ್ರೀ ವೇ ಇದೆ. ಅದರ್ವೈಸ್ ರೇಂಜ್ ಬೌಂಡ್ ಆಕ್ಷನ್ 81,200 ಅಥವಾ 81,600 ಅಥವಾ 81,800 ಒಳಗಡೆ ಇದೆ. So let's check out market ಇದ್ರ ಒಳಗಡೆ ಇರುತ್ತಾ ಅಥವಾ ರೇಂಜ್ ಬಿಟ್ಟು ಹೊರಗಡೆ ಹೋಗುತ್ತಾ. Let's go to the Bank Nifty here. Bank ನಿಫ್ಟಿನಲ್ಲಿ ಏನ್ ಕಾಣುತ್ತೆ ನೋಡ್ಕುವ. ಓಕೆ, ಇದರೊಳಗೆ ಟ್ರೇಡ್ ಚೆನ್ನಾಗಿ ಮಾಡಿದ್ವಿ, ಇದನ್ನ ನಾವು ಅಡ್ವಾನ್ಸ್ ಆಗಿ ಡಿಸ್ಕಷನ್ ಮಾಡಿದ್ವಿ. 55,550 ಕೆಳಗಡೆ ಮಾರ್ಕೆಟ್ ಏನಾದ್ರು ಮಾರ್ಕೆಟ್ ಏನ್ ಬ್ರೇಕ್ ಡೌನ್ ಆದ್ರೆ ಫ್ರೀ ವೇ ಇದೆ ಅಂತ ಹೇಳಿ. ಅಂಡ್ ಮಾರ್ಕೆಟ್ ನಲ್ಲಿ ನಿಮ್ಗೆ ಕೂಡ ಅಡ್ವಾನ್ಸ್ ಆಗಿ ಪೋಸ್ಟ್ ಕೂಡ ಮಾಡಿದೆ, ಚೆನ್ನಾಗಿ ದುಡ್ಡು ಮಾಡಿದೀರ ಅಂತ ತಿಳ್ಕೊಳ್ತೀನಿ. ಓಕೆ, ಕಲಿಕೆ ಇರ್ಲಿ ಜಾಸ್ತಿ. ಇದನ್ನ ನಾವು ಓಕೆ ಇದನ್ನ ಕಾಲ್ಸ್ ಆಂಗಲ್ ಇಂದ ನೋಡಿದೆ, ಟಿಪ್ಸ್ ಆಂಗಲ್ ಇಂದ ನೋಡಿದೆ, ಕಲಿತಾ ಇದ್ರೆ ನೀವೇ ನಿಮ್ಗೋಸ್ಕರ ದುಡ್ಡು ಮಾಡ್ತೀರಿ, ಇವನ್ ನಾನು ಪೋಸ್ಟ್ ಮಾಡದೇ ಇದ್ರು ಕೂಡ. ಸೊ ಎನಿವೇ ಡೇ ಆಂಗಲ್ ಅಲ್ಲಿ ನೋಡಿದ್ರೆ ಮಾರ್ಕೆಟ್ ಕಂಪ್ಲೀಟ್ ಟರ್ನ್ ನೆಗೆಟಿವ್ ಆಗಿ ಕುತ್ಕೊಂಡಿದೆ. ನಾನೀಗ ಒಂದು ಕಾಮನ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. That is 1 2 3 here. Look, so trend line ಈ ಪ್ರಕಾರ ಡ್ರಾ ಮಾಡಿದ್ರೆ yes, about to break down ಅನ್ನೋ ಸ್ಟ್ರಕ್ಚರ್ ಅಲ್ಲೇ ಇದೆ. ಓಕೆ, ಇದನ್ನೇ ನಾನು ಸ್ವಿಚ್ ಮಾಡ್ತೀನಿ 1 ಅವರ್ ಆಂಗಲ್ ಇಂದ ಸ್ವಲ್ಪ ತಿಳ್ಕೊಳ್ಳಿಕ್ಕೆ. ಸೊ 1 ಅವರ್ ಆಂಗಲ್ ಇಂದ ನೋಡ್ಕೊಳ್ತೀರಿ, ಮಾರ್ಕೆಟ್ ಎಕ್ಸಾಕ್ಟ್ಲಿ ಟ್ರೆಂಡ್ ಲೈನ್ ಹತ್ರ ಇದೆ. ಸೊ ಇದನ್ನ ಇನ್ನೂ ಒಂದು ಆಂಗಲ್ ಇಂದ ಸಪೋರ್ಟ್ ಕೂಡ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Horizontal level, market maximum time spend ಮಾಡಿರೋ ಜಾಗ ಇದು. ಯಾವ್ದಪ್ಪ ಲೆವೆಲ್ ಅಂತ ತಿಳ್ಕೊಳ್ಳಿಕ್ಕೆ ಹೋದ್ರೆ 55,000 ಲೆವೆಲ್. ಓಕೆ, ಈ ಜಾಗದಲ್ಲಿ ಮಾರ್ಕೆಟ್ ಬಹಳಷ್ಟು ಟೈಮ್ ಸ್ಪೆಂಡ್ ಮಾಡಾಗಿದ್ದು. ಇನ್ ಕೇಸ್ 55,000 ಕೆಳಗಡೆ ಹೋದ್ರೆ ಮಾತ್ರ ಫ್ರೀ ವೇ ಇದೆ, ಈಸಿ ಇದೆ. ವೆರಾಸ್ ಮಾರ್ಕೆಟ್ ನಿಮಗೆ ರಿಟರ್ನ್ ಆಗತ್ತಪ್ಪ, ಮೇಲ್ಗಡೆ ಉಲ್ಟಾ ಬರುತ್ತೆ because of ನೀವು ಡೇಟಾಗಳು ನೋಡಿದಿರಿ ಅಂತಂದ್ರೆ. Let's start drawing important levels here. So ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ಇದೇ ಸೇಮ್ ಟೈಮ್ ಅಲ್ಲಿ ತೋರಿಸ್ತೀನಿ, that is ADR data. So ADR data ಪ್ರಕಾರ ನೋಡ್ಕೋತಿದ್ರಿ, ನಮ್ಮಲ್ಲಿ ಏನಾಗ್ತದೆ, ನಮ್ಮ ಮಾರ್ಕೆಟ್ ಇದ್ರಿ ಎಷ್ಟಾಗಿದಪ್ಪ ಅಂದ್ರೆ ಇದು ನೆಗೆಟಿವ್ಸ್ ಇತ್ತು. ಓಕೆ, ಇದನ್ನ ADR ಜೊತೆ ಕಂಪೇರ್ ಮಾಡ್ಕೋತೀರಿ. ಸೊ ADR Indian market ಎರಡೂ ಕೂಡ ಕಂಪೇರ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. Look at here how I can compare this one. So first of all, first ನಾವು ನೋಡ್ಕೊಳ್ತಾ ಇದೀವಿ. Okay, look at here, Yes, look, so Indian market ಅಲ್ಲಿ ನೋಡ್ಕೋತೀರಿ, ಇನ್ಫೋಸಿಸ್ ನಿಮಗೆ ನೆಗೆಟಿವ್ ಆಗಿದ್ದು 0.59%, Wipro 0.51%, but US market ಅಲ್ಲಿ ನಿಮಗೆ ಎರಡೂ ಪಾಸಿಟಿವ್ ಇದೆ. So ITs are positive in this one, number one. ಎರಡನೇದು ICICI bank ನೋಡ್ಕೊಳ್ತೀರಿ, 0.66, HDFC Bank -1.34 ಇದ್ದು ಇಲ್ಲಿ ಅದಕ್ಕಿಂತ ಜಾಸ್ತಿ ನೆಗೆಟಿವ್ ಇದೆ. ಸೊ ಲಾಜಿಕಲ್ ಏನ್ ಹೇಳ್ಕೊಡ್ತಾ ಅಂದ್ರೆ banks are more negative. Okay, ITs are positive and banks are negative, more negative to Indian market in compare ಮಾಡಿದ್ರೆ. Yes, Bank Nifty could be dragging down side, whereas Nifty could hold positive ಅಥವಾ ಸೈಡ್ ವೇ ಹೋಲ್ಡ್ ಮಾಡುವ ಚಾನ್ಸಸ್ ಇದೆ. ಓಕೆ, ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ರಿ. ಇದರ ಪ್ರಕಾರ ಮಾರ್ಕೆಟ್ ಏನಾದ್ರು 55,000 ಕೆಳಗಡೆ ಓಪನ್ ಆದ್ರೆ, ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ಕಂಟಿನ್ಯೂ ಮಾಡ್ತೀರಿ. This is a most easiest free way ಸಿಕ್ಕರೆ. So next level important zones ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. That is this one, 54,500 ಹತ್ರ ಹತ್ರ ಬರುತ್ತೆ. ಬ್ರೇಕ್ ಡೌನ್ ಆದ್ರೆ ಫ್ರೀ ವೇ ಇದೆ, ಅದರ್ವೈಸ್ ನೋ. ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿದೆ, ಅರೌಂಡ್ 55,200 ಹತ್ರ ಓಪನ್ ಆಗಿದೆ. ಓಕೆ, ನಿಮ್ಗೆ ಏನೋ ಸ್ಟ್ರಕ್ಚರ್ ಏನೋ ಸಿಗ್ತಾ ಇದ್ರೆ, yes, this is a level, trend line support ಇದೆ, ಅರೇ ಲೆವೆಲ್ ಸಪೋರ್ಟ್ಸ್ ಇರೋದ್ರಿಂದ ನೀವು ಇಲ್ಲಿ ಏನಾದ್ರೂ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ರಿವರ್ಸಲ್ ಆಂಗಲ್ ಇಂದ ಟ್ರೈ ಮಾಡಬಹುದು. 55,400 ಮೊನ್ನೆಯ ಬ್ರೇಕ್ ಡೌನ್ ಲೆವೆಲ್, ಇದನ್ನು ಕೂಡ ದಾಟಿದ್ರೆ 55,500 ಲೆವೆಲ್ಗಳನ್ನ ಟ್ರೈ ಮಾಡಬಹುದು. ಲುಕ್, ಮಾರ್ಕೆಟ್ ಇಲ್ಲಿಯ ರಿವರ್ಸಲ್ ಪ್ಯಾಟರ್ನ್ ಸಿಕ್ಕರೆ, ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡಿದ್ರೆ ಮೊನ್ನೆಯ ಬ್ರೇಕ್ ಡೌನ್ ಲೆವೆಲ್ ಹತ್ರ ಓಪನ್ ಆದ್ರೆ ವಾಪಸ್ ಮತ್ತೆ ರಿಜೆಕ್ಷನ್ ಆಗುತ್ತೆ, ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ ಹೋಗುತ್ತೆ. ವೇರಾಸ್ ಗ್ಯಾಪ್ ಡೌನ್ ಆಂಗಲ್ ಅಂತ ಥಿಂಕ್ ಮಾಡಿದ್ರೆ 55,000 ಕೆಳಗಡೆ ಟ್ರೇಡ್ ಆದ್ರೆ, ಲೋವರ್ ಹೈ ಆದ್ರೆ ಕಂಟಿನ್ಯೂ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. ಎನಿವೇ, ಮಂತ್ಲಿ ಎಕ್ಸ್ಪೈರಿ ಇದೇ ವಾರ ಇದಕ್ಕೂ ಕೂಡ ಬರ್ತಾ ಇರೋದ್ರಿಂದ ಅಬ್ಸರ್ವೇಷನ್ ಮಾಡ್ತೀರಿ ಆಪ್ಷನ್ ಚಾರ್ಟ್ ನ. ಸೊ ಸ್ಪೆಷಲಿ ಇಲ್ಲಿ ಆಪ್ಷನ್ಸ್ ಲೆವೆಲ್ಸ್ ನ ನೋಡ್ತಾ ಇದ್ರೆ ಮಾರ್ಕೆಟ್ ಅಲ್ಲಿ 55,500ಕ್ಕೆ 17.5 ಲಕ್ಷ ಹೆವಿಲಿ ಬಿಲ್ಟ್ ಅಪ್ ಇದೆ. ವೆರಾಸ್ ಇದೇ ಜಾಗದಲ್ಲಿ ಕಾಲ್ ಅಲ್ಲಿ ಕೂಡ ಒಂದು 10 ಲಕ್ಷ ಚಿಲ್ಲರೆ ಇದೆ. ಇನ್ ಕೇಸ್ ಮಾರ್ಕೆಟ್ ಮೇಲೆಗಡೆ ಬಂದ್ರೆ ಈ ಸ್ಟ್ರಾಡಲ್ ಇಂದ ಮಾಡಿರುವ ಜನ, that is short straddle ಮಾಡಿರುವ ಜನ ಈಸಿಲಿ ದುಡ್ಡಂತೂ ಮಾಡ್ಕೊಳ್ತಾರೆ. ವೆರಾಸ್ 55,000 ಹತ್ರ ನಿಮ್ಗೆ ಹೆವಿ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇದೆ, ನೋಡ್ಕೋತೀರಿ, ಟೆಕ್ನಿಕಲ್ ಮೇಜರ್ ಸಪೋರ್ಟ್ ಇದೆ. ಇದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಮಾಡಿದ್ರೆ then only you can think market can go down side here. 54,500ಕ್ಕೆ ನಿಮ್ಗೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ನೆಕ್ಸ್ಟ್ ಇದೆ ಕಾಣ್ತಾ ಇದೆ. So only and only below this one is easy ಅನ್ನೋ ಥಿಂಕ್ ಗೊತ್ತಾಗಿದೆ. ವೆರಸ್ ಮೇಲ್ಗಡೆ ಲಾಜಿಕಲ್ ಥಿಂಕ್ ಮಾಡಿದ್ರೆ 55,500ಕ್ಕೆ ಹೆವಿ ಓಪನ್ ಬಿಲ್ಟ್ ಅಪ್ ಆಗೇ ಕುತ್ಕೊಂಡಿದೆ. ಈ ಒಂದು ಮೇಲ್ಗಡೆ ಹೋದ್ರು ಕೂಡ ನಿಮಗೆ ರಿಜೆಕ್ಷನ್ಸ್ ಪ್ಯಾಟರ್ನ್ಸ್ಗಳು ಸಿಗುವ ಚಾನ್ಸ್ ಇದೆ. Be careful here. So let see this Fin Nifty. Fin Nifty ನೋಡ್ಕೋತ್ರಿ, 26,300 level ಬಂದಿದೆ. ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, 26,450 ದಾಟಿದ್ರೆ 26,300. ಈಗ ಓಕೆ, 26,300 ಕೂಡ ದಾಟ್ಕೊಂಡ್ರೆ ಎಲ್ಲಿ ಹೋಗುತ್ತೆ? ಸೊ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀರಿ, right? This one 26,100, correct. Whereas market ಇಲ್ಲಿ ನಮ್ ಸದ್ಯದ ಮಟ್ಟಿಗೆ ಸಿಕ್ಕಿರುವ ಜಾಗ ಏನೋ ಒಂದು ಡಬ್ಲ್ಯೂ ಪ್ಯಾಟರ್ನ್ ತರ ಸಿಗ್ತಾ ಇದೆ ಅಂತ ತಿಳ್ಕೊಳ್ಳಿ. ಈ ಒಂದು ಡಬ್ಲ್ಯೂ ಪ್ಯಾಟರ್ನ್ ಆಯ್ತು ಅಂತಾನೆ ತಿಳ್ಕೊಳ್ಳಿ. 26,430 ಮೇಲೆಗಡೆ ಹೈಯರ್ ಲೋ ಮಾಡ್ಕೊಂಡ್ರೆ expectation 26,500 and momentum continuation expectation ಮಾಡ್ತೀರಿ. ಇದೊಂದೇ ಫ್ರೀ ಅಥವಾ ಬೆಸ್ಟ್ ಮೊಮೆಂಟಮ್ ಆಗ್ಬೋದು.
ವೆರಾಸ್ ಓಪನಿಂಗ್ ಫ್ಲಾಟ್ ಆಗಾಗಿದೆ, ಲೈಕ್ 26,350, 400 ಓಪನ್ ಆಗ್ಬಿಟ್ಟು ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. 26,100 ಕೂಡ ಕಾಯ್ತಾ ಇದೆ. 26,100 ವ್ಯಾಲ್ಯೂಬಲ್ ಏರಿಯಾ ನೋಟ್ ಡೌನ್ ಮಾಡ್ಕೊಳ್ತೀರಿ. 26,300, 100, 20,450, 26,540 ಲೆವೆಲ್. ನಿಮ್ಮ ಕೆಲಸ ಏನಪ್ಪಾ ಅಂದ್ರೆ ಈ ವ್ಯಾಲ್ಯೂ ಝೋನ್ಸ್ ಹತ್ರ ಟ್ರೇಡ್ ಎಕ್ಸಿಕ್ಯೂಷನ್ ಮಾಡೋದು. ಸೊ ಇಲ್ಲಿ ನಾವ್ ಎಲ್ಲೋ ಮಿಡಲ್ ಸಿಗುತ್ತೆ ಎಂಟ್ರಿ ಆಗ್ತೀರಿ ಅಂದ್ರೆ ತಪ್ಪು ಮಾಡ್ತೀರಿ ಅಥವಾ ಸಿಕ್ಕೊಂಡ್ಬಿಡ್ತೀರಿ. ನಮ್ಮ ಪಾಲಿಸಿ ಏನಿರ್ಬೇಕಪ್ಪ ಅಂದ್ರೆ ವ್ಯಾಲ್ಯೂ ಝೋನ್ಸ್ ಅಲ್ಲಿ ಟ್ರೇಡ್ ಮಾಡಿದ್ರೆ ನಮ್ಗೊಂದು ಧೈರ್ಯ ಇರುತ್ತೆ, ಇಲ್ಲಿ ಸಪೋರ್ಟ್ ಇದೆ, ರೆಸಿಸ್ಟೆನ್ಸ್ ಇದೆ, ಸೊ ಮಾರ್ಕೆಟ್ ನ ನಮ್ಮನ್ನ ಹೋಲ್ಡ್ ಮಾಡ್ಬೋದು ಅಥವಾ ಸ್ಮಾಲ್ SL ಕೊಡ್ಬೋದು. Let us go to mid cap. Okay, mid cap angle ಇಂದ ನೋಡ್ಕೊಳ್ತೀರಿ. ಓಕೆ, ಈ ಟ್ರೆಂಡ್ ಚಾನಲ್ ಬ್ರೇಕ್ಔಟ್ ಆದಾಗಿಂದ ಮಾರ್ಕೆಟ್ 13,000 ಅಂತೂ ರೀಚ್ ಮಾಡ್ದ. ಆಮೇಲೆ 13,000 ರೀಚ್ ಆದ್ಮೇಲೆ ಮತ್ತೆ ರಿಜೆಕ್ಷನ್ ಶುರು ಆಗಿದೆ. ಈಗ ಮಾರ್ಕೆಟ್ 12,900 ಅಥವಾ 13,000 ಒಳಗಡೆ ಟೈಮ್ ಪಾಸ್ ಮಾಡ್ತಾ ಇದೆ. ವೆರಾಸ್ ಈಗ ಕೂಡ ಎಕ್ಸ್ಪೆಕ್ಟೇಷನ್ ಮಾಡೋಣ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಝೋನ್ ಒಳಗಡೆ 13,050 ಅಥವಾ 12,850 ಒಳಗಡೆ ಆದ್ರೆ ಆಬ್ವಿಯಸ್ಲಿ ಬೌಂಡ್ರಿ ಟ್ರೇಡಿಂಗ್ ಅಂತೂ ಸಿಕ್ಕೇ ಸಿಗುತ್ತೆ. ಇಲ್ಲಿಂದ ಸೆಲ್ಲಿಂಗು, ಇಲ್ಲಿಂದ ಬಾಯಿಂಗು, ಅಥವಾ ಮಾರ್ಕೆಟ್ ಯಾವ್ದಾದ್ರು ಒಂದು ಲೆವೆಲ್ ನ ಬ್ರೇಕ್ಔಟ್ ಮಾಡಿದ್ರೆ 13,050 ಮೇಲ್ಗಡೆ ಅಥವಾ 12,850ರ ಕೆಳಗಡೆ ಓಕೆ ಫ್ರೀ ವೇ ಸಿಗುವ ಚಾನ್ಸಸ್ ಇದೆ. So only thing is that market ಯಾವ ಜಾಗದಲ್ಲಿ ಸಿಗುತ್ತೆ ಪೊಸಿಷನ್ ಅನ್ನೋದು ಇಂಪಾರ್ಟೆಂಟ್ ಇದೆ. ಓಕೆ, ಇದನ್ನೆಲ್ಲ ನೋಟ್ ಡೌನ್ ಮಾಡ್ಕೊಂಡಿದ್ರಿ. ಸೊ ಸ್ಟಾಕ್ಸ್ಗಳನ್ನ ನಾನು ಡಿಸ್ಕಷನ್ ಮಾಡ್ತಾ ಇಲ್ಲ ಕಂಪ್ಲೀಟ್ಲಿ because of stock ಆಪ್ಷನ್ಸ್ಗಳು ಈ ವಾರ ಡೆಲಿವರಿ ಹೋಗುತ್ತೆ. ಸೊ ಸ್ಟಾಕ್ ಆಪ್ಷನ್ಸ್ ಅಲ್ಲಿ ಯಾರಾದ್ರೂ ಹೋಲ್ಡ್ ಮಾಡಿದ್ರೆ ಸೊ ನಿಮ್ಮ ಮಾರ್ಜಿನ್ ಜಾಸ್ತಿ ಬ್ಲಾಕ್ ಆಗ್ಬೋದು ಅಥವಾ ಫಿಸಿಕಲ್ ಸೆಟ್ಲ್ಮೆಂಟ್ ಪ್ರಾಬ್ಲಮ್ ನ ಇಶ್ಯೂ ಫೇಸ್ ಮಾಡಬಹುದು. ಅದಕ್ಕೋಸ್ಕರ ಅವಾಯ್ಡ್ ಮಾಡ್ಕೊಳ್ಳಿ. ಸ್ಟಾಕ್ ಆಪ್ಷನ್ಸ್ ಡೆಲಿವರಿ ಬಗ್ಗೆ ಗೊತ್ತಿಲ್ಲ, don't worry, ಅದಕ್ಕೂ ಕೂಡ ವಿಡಿಯೋಸ್ ಮಾಡಾಗಿದೆ. ಅದನ್ನ ನೀವು Playlist ಅಲ್ಲಿ ಕೊಟ್ಟಿರ್ತೀನಿ ಅಥವಾ ನಿಮಗೆ ಇವನ್ ಟೆಲಿಗ್ರಾಮ್ ಅಲ್ಲಿ ಕೂಡ ಹಾಕಿರ್ತೀನಿ, ಅದನ್ನ ಫಾಲೋ ಮಾಡ್ಕೊಳ್ರಿ. ಅಂಡ್ ಯಾವ ರೀತಿ ಸ್ಟಾಕ್ ಆಪ್ಷನ್ಸ್ ನ ಇನ್ ಕೇಸ್ ಏನಾದ್ರೂ ಇನ್ the money ಕೂಡ ಆಯ್ತು, ಡೆಲಿವರಿ ತಗೋಬಾರ್ದು ಅಂತಂದ್ರ ಅದಕ್ಕೆ ಸೊಲ್ಯೂಷನ್ಸ್ ಕೂಡ ಕೊಟ್ಟಿದ್ದೀನಿ, ಅವನ್ನ ನೀವು ನೋಡ್ಕೊಳ್ತೀರಿ. ಎನಿವೇ, ಎಲ್ಲಾ ಡೀಟೇಲ್ಸ್ ಏನ್ ಕೊಟ್ಟಿದ್ದೀನಲ್ಲ ರ್ಯಾಂಡಮ್ಲಿ ಚೇಂಜ್ ಆಗ್ತಾ ಇರುತ್ತೆ ಗ್ಲೋಬಲ್ ಸೆಂಟಿಮೆಂಟ್ ಜೊತೆಗೆ, because market is dynamic and ನಾವು ಚೇಂಜ್ ಆಗೇ ಆಗ್ತೀವಿ. ಏನೋ ಚೇಂಜಸ್ ಇದ್ರೆ ಏನ್ ಮಾಡ್ತೀನಪ್ಪ, ನಾನು ಟೆಲಿಗ್ರಾಮ್ ಗ್ರೂಪ್ ಕೆಳಗಡೆ ಲಿಂಕ್ ಅಲ್ಲಿ ಇದೆ ಅಥವಾ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ, ಅದರಿಂದ ನಾನು ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ. ನಿಮಗೆ ಡೌಟ್ಸ್ ಇದೆ regarding anything about stock market, detail ಆಗಿ ಏನಾದರೂ ಕ್ವೆಶನ್ಸ್ ಇದ್ರೆ ಲೈಕ್ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಮ್ಯೂಚುವಲ್ ಫಂಡ್ ಬಗ್ಗೆ, ಡೆಪ್ಟ್ ಮಾರ್ಕೆಟ್ ಬಗ್ಗೆ, ಮನಿ ಮಾರ್ಕೆಟ್ ಬಗ್ಗೆ, ಕ್ರಿಪ್ಟೋ ಮಾರ್ಕೆಟ್ ಬಗ್ಗೆ, ಫಾರೆಕ್ಸ್ ಮಾರ್ಕೆಟ್ ಬಗ್ಗೆ, ಎನಿಥಿಂಗ್ ಅಬೌಟ್ ಸ್ಟಾಕ್ ಮಾರ್ಕೆಟ್ ನೀವು ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ Watsup ಮಾಡ್ತೀರಿ. ಸಾಧ್ಯ ಆದ್ರೆ ಇನ್ ಕೇಸ್ ಅಷ್ಟೊಂದು ಇಂಪಾರ್ಟೆಂಟ್ ಇದ್ರೆ ಫೋನ್ ಕೂಡ ಮಾಡ್ಬೋದು, ಲಿಂಕ್ ಅಲ್ಲಿ ನಂಬರ್ ಕೂಡ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು thank you.